ಭಗವಾನ್ ಪ್ರಭು ಯೇಸು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಸಾಧಾರಣ ಕಾಲದ ನಾಲ್ಕನೆಯ ಭಾನುವಾರ. ಕ್ರಿಸ್ತೀಯ ಜೀವನ ಕೇವಲ ತೋರಿಕೆಯ ಅಥವಾ ಹೆಸರಿಗೆ ಮಾತ್ರ ಸೀಮಿತಗೊಂಡಿರುವ ಜೀವನವಲ್ಲ, ಬದಲಾಗಿ ಪ್ರಭುವಿನ ಮೌಲ್ಯಗಳನ್ನು ಅಳವಡಿಸಿಕೊಂಡು ಅದರಂತೆ ಜೀವಿಸುವುದಾಗಿದೆ. ದೀಕ್ಷಾಸ್ನಾನ ಪಡೆದಿರುವ ನಾವೆಲ್ಲರೂ ಪ್ರಭು ಯೇಸು ತೋರಿಸಿದ ಹಾದಿಯಲ್ಲಿ ಸಾಗುತ್ತಾ, ಅವರು ನೀಡಿದ ಕರೆಗೆ ಯೋಗ್ಯರಾಗಿ ಜೀವಿಸುತ್ತಾ, ನಮ್ಮ ದೈನಂದಿನ ಬದುಕಿನಲ್ಲಿ ದೇವರ ಆಜ್ಞೆಗಳಿಗೆ ಅನುಗುಣವಾಗಿ ನಡೆದು ನಾವೆಲ್ಲರೂ ದೇವರ ದಯೆ, ಪ್ರೀತಿ, ಕರುಣೆಗೆ ಪಾತ್ರರಾಗುವುದರ ಮೂಲಕ ಈ ಬಲಿಯರ್ಪಣೆಯಲ್ಲಿ ಭಾಗವಹಿಸುವಾಗ ಅಷ್ಟಭಾಗ್ಯಗಳಲ್ಲಿ ದೇವರ ರಾಜ್ಯದ ಬಾಧ್ಯಸ್ಥರ ಆಶೀರ್ವಾದವನ್ನು ಪಡೆಯಲು ನಮ್ಮ ಹೃದಯಗಳನ್ನು ನಮ್ರತೆಯಿಂದ ತೆರೆದು ಅವರ ಅನುಗ್ರಹಗಳನ್ನು ಪಡೆಯಲು ಭಕ್ತಿಯಿಂದ ಪೂಜಾರ್ಪಣೆಗೆ ಸಿದ್ಧರಾಗೋಣ. ಭಾಗ್ಯವಂತರು ಯಾರು? ನಮ್ಮ ದಿನನಿತ್ಯದ ಜೀವನದಲ್ಲಿ ಅನೇಕ ಬಾರಿ ಪ್ರಶ್ನಿಸುತ್ತೇವೆ, ಯೋಚಿಸುತ್ತೇವೆ, ಮಾತನಾಡಿಕೊಳ್ಳುತ್ತೇವೆ. ಈ ಸಮಾಜದಲ್ಲಿ ಯಾರು ಭಾಗ್ಯವಂತರು? ಬಾಹ್ಯ ನೋಟಕ್ಕೆ ಅನೇಕ ಬಾರಿ ಕೆಲವರ ಅಭಿಪ್ರಾಯದಂತೆ ಹಣ, ಅಂತಸ್ತು, ಐಶ್ವರ್ಯವುಳ್ಳವರು, ಶ್ರೀಮಂತಿಕೆ ಹೊಂದಿರುವವರು ಭಾಗ್ಯವಂತರು ಎಂದು ತಿಳಿದುಕೊಳ್ಳಬಹುದು. ಇನ್ನು ಕೆಲವರು ಉತ್ತಮ ಉದ್ಯೋಗ ಇರುವವರು, ಯಾವುದೇ ಚಿಂತೆ ಇಲ್ಲದವರು, ಕಷ್ಟ ನೋವು ಇಲ್ಲದವರು ಭಾಗ್ಯವಂತರು ಎಂದು ಭಾವಿಸಿದರೆ, ಮತ್ತೊಂದು ಕಡೆ ನಾವು ಕಾಣುತ್ತೇವೆ, ಬಡವರಾಗಿ ಕಷ್ಟ ನೋವು ಅನುಭವಿಸುತ್ತಾ, ಏಕಾಂಗಿಯಾಗಿ ಜೀವನ ಜೀವಿಸುತ್ತಾ ಜೀವನದಲ್ಲಿ ಬೇಸತ್ತಿರುವವರು ಭಾಗ್ಯವಂತರೇ? ನಿಜವಾಗಿಯೂ ಯಾರು ಭಾಗ್ಯವಂತರಾಗಿದ್ದಾರೆ? ನಮ್ಮನ್ನೇ ನಾವು ಪ್ರಶ್ನಿಸೋಣ, ಚಿಂತಿಸೋಣ, ಆಲೋಚಿಸೋಣ. ಇಂದಿನ ಪೂಜಾ ವಾಚನಗಳನ್ನು ಧ್ಯಾನಿಸುವುದರ ಮೂಲಕ ದೇವರ ದೃಷ್ಟಿಯಲ್ಲಿ ಯಾರು ಭಾಗ್ಯವಂತರು ಎಂಬುದನ್ನು ಅರಿತುಕೊಂಡು ಅದರಂತೆ ಜೀವಿಸಲು ನಿರ್ಧರಿಸೋಣವೇ? ಇಂದಿನ ಮೊದಲನೆಯ ವಾಚನ, ದೇವರ ದಂಡನಾ ತೀರ್ಪಿನಿಂದ ಪಾರಾದವನು. ಇಂದಿನ ಮೊದಲನೆಯ ವಾಚನ ಜೆಫನ್ಯ ಪ್ರವಾದಿಯ ಮೂಲಕ ದೇವರು ತಮ್ಮ ಜನರ ದುರ್ನಡತೆಯ ಬಗ್ಗೆ ಅರಿವು ಮೂಡಿಸುತ್ತಾ ತಮ್ಮ ಪಾಪಮಯ ಜೀವನವನ್ನು ಬಿಟ್ಟು ದೇವರ ಕಡೆ ತಿರುಗಿಕೊಂಡರೆ, ತಮ್ಮನ್ನೇ ತಾವು ತಗ್ಗಿಸಿಕೊಂಡರೆ ಸಂರಕ್ಷಣೆಯ ಭರವಸೆಯನ್ನು ನೀಡುತ್ತಿದ್ದಾರೆ. ಸರ್ವೇಶ್ವರ ಸ್ವಾಮಿಯ ಆ ಸಿಟ್ಟಿನ ದಿನದಂದು ಬಹುಶಃ ನೀವು ಸುರಕ್ಷಿತರಾಗುವಿರಿ. ಅಂದರೆ ನಮ್ಮ ಹಳೆಯ ಜೀವನ ತೊರೆದು ದೇವರ ಚಿತ್ತಕ್ಕೆ ತಕ್ಕಂತೆ ನಡೆದಾಗ ನಾವೆಲ್ಲರೂ ಭಾಗ್ಯವಂತರಾಗುತ್ತೇವೆ. ದೇವರು ನಮ್ಮ ಅಂತರಂಗವನ್ನು ವೀಕ್ಷಿಸುತ್ತಾರೆಯೇ ವಿನಃ ನಮ್ಮ ಬಾಹ್ಯ ಪಾಪಮಯ ಜೀವನವಲ್ಲ.
ಆದ್ದರಿಂದ ದಾವೀದನಂತೆ ತನ್ನ ಕೀರ್ತನೆ ಐವತ್ತೊಂದು ವಚನ ಹತ್ತರಲ್ಲಿ ಶುದ್ಧ ಹೃದಯವನ್ನು ದೇವ ನಿರ್ಮಿಸು, ಅಂತರಂಗವನ್ನ ಚೇತನಗೊಳಿಸು ಎಂಬುದಾಗಿ ಪ್ರಾರ್ಥಿಸುವುದರ ಮುಖಾಂತರ ನಾವು ದೇವರ ದಂಡನಾ ತೀರ್ಪಿನಿಂದ ಪಾರಾಗಿ ಭಾಗ್ಯವಂತರಾಗೋಣ. ಇಂದಿನ ಎರಡನೆಯ ವಾಚನದಲ್ಲಿ ಸಂತ ಪೌಲರು ಕರೆ ನೀಡುತ್ತಾರೆ, ದೇವರ ಕರೆಗೆ ಅನುಗುಣವಾಗಿ ನಡೆಯುವವರು ಭಾಗ್ಯವಂತರು. ಎರಡನೆಯ ವಾಚನದಲ್ಲಿ ಸಂತ ಪೌಲರು ಕೊರಿಂಥ ಜನರ ಜೀವನವನ್ನು ಅರಿತುಕೊಂಡು ದೇವರ ಕರೆಯ ಮಹತ್ವದ ಬಗ್ಗೆ ತಿಳಿಸುತ್ತಿದ್ದಾರೆ. ಬಡವರಾಗಿರಲಿ, ಅನಕ್ಷರಸ್ಥರಾಗಿರಲಿ, ಸಮಾಜದಲ್ಲಿ ಹೆಚ್ಚು ಪ್ರಭಾವ ಹೊಂದಿಲ್ಲದವರು ಸಹ ಜ್ಞಾನಿಗಳನ್ನು ನಾಚಿಕೆಗೆ ಈಡು ಮಾಡಲು ಬಲಹೀನರನ್ನು ಆರಿಸಿಕೊಂಡು ತಮ್ಮ ಶಕ್ತಿಯನ್ನು ತೋರ್ಪಡಿಸುವವರಿದ್ದಾರೆ. ಆದುದರಿಂದ ಈ ವಾಚನದಲ್ಲಿ ಕಾಣುವಂತೆ ಹೆಚ್ಚಳ ಪಡುವವನು ಪ್ರಭುವಿನಲ್ಲಿ ಹೆಚ್ಚಳ ಪಡಲಿ. ಹೀಗೆ ದೀಕ್ಷಾ ಸ್ನಾನ ಪಡೆದು ದೇವರಿಗೆ ಸಾಕ್ಷಿಗಳಾಗಿ ಆಯ್ಕೆಯಾಗಲ್ಪಟ್ಟಂತಹ ಎಲ್ಲರೂ ಭಾಗ್ಯವಂತರು ಎಂಬುದನ್ನು ಅರಿತುಕೊಂಡು ಅವರ ಕರೆಗೆ ಅನುಗುಣವಾಗಿ ಜೀವಿಸಲು ಮುಂದಾಗೋಣ. ಇಂದಿನ ಶುಭ ಸಂದೇಶದಲ್ಲಿ ಪ್ರಭುವಿನ ಅಷ್ಟಬೋಧನೆಯನ್ನು ಅರಿತು ಜೀವಿಸುತ್ತಿರುವವರು ಭಾಗ್ಯವಂತರು. ಶುಭ ಸಂದೇಶದಲ್ಲಿ ಪ್ರಭು ಯೇಸು ಪ್ರಸ್ತಾಪಿಸುವ ಬಡವರು, ದುಃಖಿಗಳು, ವಿನಯಶೀಲರು, ನ್ಯಾಯನೀತಿಗಾಗಿ ಹಸಿದು ಆತೊರೆಯುವವರು, ದಯಾವಂತರು, ನಿರ್ಮಲ ಹೃದಯಿಗಳು, ಶಾಂತಿಗಾಗಿ ಶ್ರಮಿಸುವವರು, ನ್ಯಾಯನೀತಿಯ ಹಿಂಸೆ ತಾಳುವವರು, ಈ ಎಂಟು ಗುಂಪಿನಲ್ಲಿ ಒಂದಲ್ಲ ಒಂದು ಗುಂಪಿಗೆ ನಾವು ಸೇರಿರುತ್ತೇವೆ. ಹೀಗೆ ಯಾವುದೇ ಗುಂಪಿನಲ್ಲಿ ನಾವಿದ್ದರೂ ನಾವು ನಮ್ಮ ಸ್ಥಿತಿಗತಿಗಳ ಮೇಲೆ ಆಧಾರವಾಗಿಸಿಕೊಂಡು ಇದನ್ನು ಶಾಪವೆಂದು ಪರಿಗಣಿಸದೆ ಸಕಾರಾತ್ಮಕ ಮನಸ್ಸಿನಿಂದ ಸ್ವೀಕರಿಸಿದಾಗ ಅವು ನಮಗೆ ಭಾಗ್ಯವಾಗಿ ಪರಿಣಮಿಸುತ್ತದೆ. ಆದುದರಿಂದ ಈ ಶುಭ ಸಂದೇಶದ ಭಾಗವನ್ನು ಅಷ್ಟಭಾಗ್ಯಗಳು ಎಂಬುದಾಗಿ ಕರೆಯುತ್ತೇವೆ. ಇದನ್ನು ಅರಿತುಕೊಂಡು ನಾವು ಜೀವಿಸುವವರಾಗೋಣ. ಇಂದಿನ ಪೂಜಾರಾಧನಾ ವಿಧಿಯ ಈ ಮೂರು ವಾಚನಗಳಲ್ಲಿ ಒಂದೊಂದು ಅಂಶವನ್ನ ಧ್ಯಾನಿಸಿ ಯಾರು ಭಾಗ್ಯವಂತರು ಎಂಬ ಪ್ರಶ್ನೆಗೆ ಉತ್ತರ ಕಂಡುಕೊಂಡಿದ್ದೇವೆ. ಇಂದಿನ ಮೊದಲನೆಯ ವಾಚನದಲ್ಲಿ ದೇವರ ದಂಡನಾ ತೀರ್ಪಿನಿಂದ ಪಾರಾದವನು ಭಾಗ್ಯವಂತನಾದರೆ, ಎರಡನೆಯ ವಾಚನದಲ್ಲಿ ದೇವರ ಕರೆಗೆ ಅನುಗುಣವಾಗಿ ನಡೆಯುವವರು ಭಾಗ್ಯವಂತರು. ಇಂದಿನ ಶುಭ ಸಂದೇಶದಲ್ಲಿ ಪ್ರಭುವಿನ ಅಷ್ಟಬೋಧನೆಯನ್ನು ಅರಿತು ಜೀವಿಸುವವರು ಭಾಗ್ಯವಂತರು. ಆದುದರಿಂದ ನಮ್ಮನ್ನೇ ನಾವು ಅವಲೋಕಿಸುತ್ತಾ ದೇವರ ದಂಡನಾ ತೀರ್ಪಿನಿಂದ ಪಾರಾಗಿ ದೇವರ ಕರೆಗೆ ಅನುಗುಣವಾಗಿ ನಡೆಯುತ್ತಾ ಪ್ರಭುವಿನ ಅಷ್ಟಬೋಧನೆಯನ್ನು ಅರಿತು ಜೀವಿಸುತ್ತಿರುವ ಭಾಗ್ಯವಂತರು ನಾವಾಗಿದ್ದೇವೆಯೇ? ನಮ್ಮನ್ನೇ ನಾವು ಪ್ರಶ್ನಿಸೋಣ, ಚಿಂತಿಸೋಣ, ಭಾಗ್ಯವಂತರಾಗಲು ನಿರ್ಧರಿಸೋಣ.